ತಾಲೂಕಾ ಹೋರಾಟ ಸಮಿತಿ ಕುಡಚಿ ವತಿಯಿಂದ ಕುಡಚಿ ಕೇಂದ್ರವನ್ನು, ಕುಡಚಿ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನಾಗಿ ಮಾಡಬೇಕೆಂದು ಘೋಷಣೆ ಮಾಡಬೇಕೆಂದು ಒಂದು ಬೃಹತ್ ಪ್ರತಿಭಟನೆಯನ್ನು ನಾವು ಕುಡಚಿ ಪಟ್ಟಣದಲ್ಲಿ ಹಮ್ಮಿಕೊಂಡಿದ್ದೇವೆ. ಆ, ತಮ್ಮ ಮುಖಾಂತರ ನಮ್ಮ ಮಾನ್ಯ ಘನ ಸರ್ಕಾರ, ಆ, ಮ- ಮುಖ್ಯಮಂತ್ರಿ ಅವರಿಗೆ, ಉಸ್ತುವಾರಿ ಸಚಿವರಿಗೆ, ನಮ್ಮ ಶಾಸಕರಿಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಕುಡ್ಚಿಯನ್ನು ಆ, ಬೇಗನೆ, ಆದಷ್ಟು ಬೇಗನೆ ಕುಡಚಿ ಪಟ್ಟಣವನ್ನು ಈ ಅಧಿವೇಶನದಲ್ಲಿ ತಾಲೂಕಾ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕಂತ ನಮ್ಮ ಇಲ್ಲಿ ಕುಡಚಿ, ಸುಟಟ್ಟಿ, ನಿಲ್ಜಿ, ಮೊರಬ್, ಕಮಲಾಪುರ್, ಸಿದ್ದಾಪುರ್, ಯಲ್ಪರಟ್ಟಿ, ಯಬರಟ್ಟಿ, ಗುಂಡ್ವಾ, ಶುರ್ಗೂರ್ ಸುತ್ತಮುತ್ತ ಎಲ್ಲ ಗ್ರಾಮದ ಮನವಿಯನ್ನು ನಾವು ಇವತ್ತು ಆ, ಡಿಪ್ಯೂಟಿ ತಹಸೀಲ್ದಾರ್ ಮುಖಾಂತರ ಘನ ಸರ್ಕಾರಕ್ಕೆ ಆ, ಕೊಟ್ಟಿದ್ದೇವೆ. ಕುಡಚಿ ತಾಲೂಕಾ ಮ- ಆಗ್ಬೇಕು ಆಗುವ ಎಲ್ಲ ಅರ್ಹತೆಗಳಿವೆ. ಇಲ್ಲಿ ಆ, ನಮ್ಮ ಡಿಪ್ಯೂಟಿ ತಹಸೀಲ್ದಾರ್ ನಾಡ ಕಚೇರಿ ಇದೆ, A P M C market ಇದೆ, ಹಳೆ ಪೊಲೀಸ್ ಸ್ಟೇಷನ್ ಇದೆ, ಬ್ರಿಟಿಷ್ ಕಾಲದಿಂದ ಇರುವ ರೈಲ್ವೆ ಜಂಕ್ಷನ್ ಇದೆ, ಬಸ್ ಸ್ಟ್ಯಾಂಡ್ ಇದೆ, ಆ, ನೆಮ್ಮದಿ ಕೇಂದ್ರ ಇದೆ, ಹೆಸ್ಕಾಮ್ ಇದೆ, ಹೆಸ್ಕಾಮ್ ಆಫೀಸ್ ಇದೆ, two twenty K V station ಇದೆ ಮತ್ತು ನಮ್ಮ ಸಮುದಾಯ ಕೇಂದ್ರ ಇದೆ, ಆರೋಗ್ಯ ಸಮುದಾಯ ಕೇಂದ್ರ ಇದೆ, ವೆಟರ್ನರಿ ಹಾಸ್ಪಿಟಲ್ ಇದೆ. ಬೇರೆ ಬೇರೆ ಅನೇಕ ನಮ್ಮಲ್ಲಿ ಆ, ಮೂವತ್ತಕ್ಕಿಂತ ಜಾಸ್ತಿ ಆ, ಪ- ಪ್ರಾಥಮಿಕ ಮತ್ತು ಪ- ಪ್ರೌಢಶಾಲೆಗಳಿವೆ, ಮೂರು ಪದವಿ ಪ- ಕಾಲೇಜುಗಳಿವೆ, ಒಂದು ಪದವಿ ಕಾಲೇಜ್ ಇದೆ. ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇಪ್ಪತ್ತಕ್ಕಿಂತ ಜಾಸ್ತಿ ಆ, ಪ- ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಿವೆ. ಇಲ್ಲಿ ನಾವು ಆಲ್ರೆಡಿ ಡಿಪ್ಯೂಟಿ ಡಿಪ್ಯೂಟಿ ತಹಸೀಲ್ದಾರ್ಗೆ ಆಫೀಸ್ ಮಾಡಲಿಕ್ಕೆ ಇಲ್ಲಿ ಇಪ್ಪತ್ತು ಗುಂಟೆ ಜಾಗವನ್ನು ಎರಡು ಸಾವಿರದ ಎಂಟರಲ್ಲಿ ಆಲ್ರೆಡಿ ಒಂದು ಗಿಫ್ಟ್ ಡೀಡ್ ಮಾಡೋನ್ನು ಕೊಟ್ಟಿದ್ದಾರೆ. ಬರುವ ದಿನಮಾನಗಳಲ್ಲಿ ಬೇರೆ ಬೇರೆ ಯಾವ ಆಫೀಸ್ಗಳು, ಕಚೇರಿಗಳು, ಸರ್ಕಾರಿ ಕಚೇರಿಗಳು ಸರ್ಕಾರಿ ಕಚೇರಿಗಳು ಕುಡ್ಚಿಯಲ್ಲಿ ಮಾಡೋಕ್ಕೆ ಬರಬೇಕು. ಅದಕ್ಕೆ ಜಾಗದ ಸವಲತ್ತು ಕೂಡ ನಾವು ಇ- ಇವತ್ತಿನ ಇವತ್ತ ನಮ್ಮ ಘನ ಸರ್ಕಾರ ಒಂದು ಕಮಿಟಿ ಹಾಕಿದ್ರೆ ನಾವು ಎಂಟು ದಿನದಲ್ಲಿ ಜಾಗವನ್ನು ಕೊಡಲಿಕ್ಕೆ ಕುಡಚಿ ಪಟ್ಟಣದ ಎಲ್ಲ ಜನರು ಸಿದ್ಧರಾಗಿದ್ದಾರೆ. ಎಲ್ಲ ಮುಖಂಡರು ಕೂಡ ಇಲ್ಲಿ ಹೇಳಿದ್ದಾರೆ, ನಾವು ಯಾವುದೇ ರೀತಿಯ ಸರ್ಕಾರಿ ಕಚೇರಿಗಳಿಗೆ ಜಾಗ ಕೂಡ ಆ, ಇಲ್ಲಿ ಸೌಲಭ್ಯವನ್ನು ಮಾಡಿಕೊಡ್ತೀವಿ. ಯಾಕೆ ಮತ್ತೆ ಕುಡಚಿ ಒಂದು ಐವತ್ತು ಸಾವಿರಕ್ಕಿಂತ ಜಾಸ್ತಿ ಜನಸಂಖ್ಯೆ ಹೊಟ್ಟ ಆ, ಪಟ್ಟ ನಮ್ಮ ಪಟ್ಟಣವಾಗಿದೆ. ಸುತ್ತಮುತ್ತಲಿನ ಜನಸಂಖ್ಯೆ, ಊರಿನ ಎಲ್ಲ ಜನಸಂಖ್ಯೆ ಸೇರಿಸಿದರೆ ಇದು ಒಂದು ಲಕ್ಷಕ್ಕೆ ಸಮೀಪ ನಮ್ಮ ಎಲ್ಲ ಜನಸಂಖ್ಯೆ ಆಗುತ್ತದೆ. ಅದಕ್ಕಾಗಿ ಕುಡಚಿ ಪಟ್ಟಣವನ್ನು ನಮ್ಮ ಮತಕ್ಷೇತ್ರ, ಕುಡಚಿ ಶಾಸಕರ ಮತಕ್ಷೇತ್ರ ಕುಡಚಿ ಪಟ್ಟಣವನ್ನಿದೆ. ಅದಕ್ಕಾಗಿ ಕುಡಚಿ ಪಟ್ಟಣವನ್ನು ಬೇಗನೆ ಈ ಅಧಿವೇಶನದಲ್ಲಿ ಆ, ಕುಡಚಿ ಪಟ್ಟಣವನ್ನು ತಾಲೂಕಾ ಕೇಂದ್ರವನ್ನಾಗಿ ಘೋಷಿಸಬೇಕಂತ ಘನ ಸರ್ಕಾರದಲ್ಲಿ ಕುಡಚಿ ಪಟ್ಟಣದ ಸುತ್ತಮುತ್ತಲಿನ ಎಲ್ಲ ಜನರ ಪರವಾಗಿ, ಎಲ್ಲ ಸಂಘ ಸಂಸ್ಥೆಗಳ ಪರವಾಗಿ, ಮ- ಎಲ್ಲರ ಪರವಾಗಿ ನಾವು ಇಲ್ಲಿ ಘನ ಸರ್ಕಾರಕ್ಕೆ ವಿನಂತಿ ಮಾಡುತ್ತೇವೆ.
ಸರ್, ಈಗ ಬೆಳಗಾವ್ದಾಗ ಅಧಿವೇಶನ ನಡೆದೈತಿ. ರಾಜ್ಯ ಸರ್ಕಾರಕ್ಕೆ ಏನಾದ್ರು, ಇಡೀ ಸರ್ಕಾರ, ಕರ್ನಾಟಕ ಸರ್ಕಾರ ಈಗ ಬೆಳಗಾವ್ದಾಗ ಐತಿ, ಏನಾದ್ರು ಮನವಿ ಸಲ್ಸವ್ರಿದ್ರಿ?
ನಾವು ಆ, ಘನ ಕ- ಸರ್ಕಾರಕ್ಕೆ ಆ, ಉಗ್ರ ನಿಮ್ಮ ನಾಳದ ಇವತ್ತು ಡಿಪ್ಯೂಟಿ ತಹಸೀಲ್ದಾರ್ ಮುಖಾಂತರ ಮನವಿಯನ್ನು ಕೊಟ್ಟಿದ್ದೇವೆ. ಮತ್ತು ಬುಧವಾರ ದಿನ ನಾವು ಆ, ಅಧಿವೇಶನದಲ್ಲಿ ಹೋಗಿ, ಬೆಳಗಾವಿಯಲ್ಲಿ ಹೋಗಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಆ, ಮಾನ್ಯ ಉಪಮುಖ್ಯಮಂತ್ರಿಗೆ, ಉಸ್ತುವಾರಿ ಸಚಿವರಿಗೆ, ಶಾಸಕರಿಗೆ, ರೆವೆನ್ಯೂ ಮಿನಿಸ್ಟರ್ ಅವರಿಗೆ ಎಲ್ಲರಿಗೂ ಭೇಟಿಯಾಗಿ ನಾವು ಪರ್ಸನಲಿ ಅವ್ರಿಗೂ ಕೂಡ ನಮ್ಮ ಕುಡಚಿ ಪಟ್ಟಣದ ಬಗ್ಗೆ ಹೇಳಿ ನಾವು ಮನವಿಯನ್ನು ಕೊಡೋದು ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೀವಿ.
Okay, thank you.
ಧನ್ಯವಾದ.